ಬೆಳಗಾವಿಯಿಂದ ದಕ್ಷಿಣಕ್ಕೂ ಧಾರವಾಡದಿಂದ ಉತ್ತರಕ್ಕೂ ಹರಡಿದ್ದ ಸಂಸ್ಥಾನ ಕಿತ್ತೂರಿನದ್ದು. ಅಲ್ಲಿನ ನಂದಗಡ, ಖಾನಾಪುರ, ಬೈಲಹೊಂಗಲ, ಸಂಪಗಾವಿ, ದೇಶನೂರು ಮುಂತಾದವು ವ್ಯಾಪಾರ ವ್ಯವಹಾರಗಳ ಕೇಂದ್ರಗಳಾಗಿ ಮೆರೆದಿದ್ದವು. ವೀರ ಕನ್ನಡ ದೇಸಾಯಿಗಳು ಅಲ್ಲಿನ ಸಂಪತ್ತು, ಸಮೃದ್ಧಿ, ಸ್ವಾತಂತ್ರ್ಯ, ಸ್ವಾಭಿಮಾನಗಳಿಗೆ ಭೂಷಣರಾಗಿ ಬಾಳುತ್ತಿದ್ದರು. ಮುಂದೆ ಕಿತ್ತೂರು ರಾಣಿಯೆಂದೇ ಖ್ಯಾತಳಾದ ಚೆನ್ನಮ್ಮ ಜನಿಸಿದ್ದು ಸಾವಿರದ ಏಳ್ನೂರ ಎಪ್ಪತ್ತೆಂಟರ ಅಕ್ಟೋಬರ್ ಇಪ್ಪತ್ತ್ಮೂರರಂದು. ಕಾಕತಿಯ ಧೂಳಪ್ಪ ದೇಸಾಯಿ ಮತ್ತು ಪದ್ಮಾವತಿ ಚೆನ್ನಮ್ಮಳ ಜನ್ಮದಾತರು. ಎಳೆ ವಯಸ್ಸಿನಿಂದಲೇ ರಾಜತಂತ್ರ ಮತ್ತು ಸಮರತಂತ್ರಗಳನ್ನು ಚೆನ್ನಾಗಿ ಅರಗಿಸಿಕೊಂಡಿದ್ದ ಚೆನ್ನಮ್ಮ ದೊರೆ ಮಲ್ಲಸರ್ಜನ ದ್ವಿತೀಯ ಪತ್ನಿಯಾಗಿ ಕಿತ್ತೂರಿಗೆ ಕಾಲಿಟ್ಟಳು. ದೀರ್ಘಕಾಲದ ಕಾಯಿಲೆಯಿಂದ ಬಳಲುತ್ತಿದ್ದ ಹಿರಿಯ ರಾಣಿ ರುದ್ರವ್ವೆ ತನ್ನ ಎಳೆಗೂಸು ಶಿವಲಿಂಗ ರುದ್ರಸರ್ಜನನ್ನು ಚೆನ್ನಮ್ಮಳ ಮಡಿಲಿಗೆ ಹಾಕಿ ಶಿವನ ಪಾದವನ್ನರಸಿ ಇಹಲೋಕವನ್ನ ಬಿಟ್ಟು ಹೋದಳು. ಸಾವಿರದ ಎಂಟುನೂರ ಹದಿನಾರರಲ್ಲಿ ಕಿತ್ತೂರಿನ ದೊರೆ ಮಲ್ಲಸರ್ಜನ ದೇಹಾವಸಾನವಾಯಿತು. ಹಿರಿಯ ರಾಣಿಯ ಮಗನಾದ ಶಿವಲಿಂಗ ರುದ್ರಸರ್ಜನನ್ನು ಚೆನ್ನಮ್ಮ ಪಟ್ಟದಲ್ಲಿ ಕೂರಿಸಿದಳು. ಚಿಕ್ಕಮ್ಮನ ಸಲಹೆ ಸಹಕಾರಗಳೇ ರುದ್ರಸರ್ಜನಿಗೆ ಆಧಾರವಾಯಿತು. ಸಾವಿರದ ಎಂಟುನೂರ ಹದಿನೇಳು ಹದಿನೆಂಟರ ಅವಧಿಯಲ್ಲಿ ನಡೆದ ಮೂರನೇ ಆಂಗ್ಲ ಮರಾಠ ಯುದ್ಧದಲ್ಲಿ ಪೇಶ್ವೆ ಎರಡನೇ ಬಾಜಿರಾಯನನ್ನು ಸೋಲಿಸಿ ಅವರ ರಾಜ್ಯವನ್ನು ವಶಪಡಿಸಿಕೊಂಡ ಆಂಗ್ಲರ ಕಣ್ಣು ಕಿತ್ತೂರಿನ ಮೇಲೆ ಬಿತ್ತು. ಕಿತ್ತೂರಿನ ಸಮೃದ್ಧ ಸಂಪತ್ತನ್ನು ಕಂಡು ಆ ಹಗಲುಗಳ್ಳರು ಜೊಲ್ಲು ಸುರಿಸಿದರು. ಆಂಗ್ಲ ಸೇನಾಧಿಕಾರಿ ಥಾಮಸ್ ಮನ್ರೋ ಕಿತ್ತೂರಿನೊಡನೆ ಒಪ್ಪಂದದ ನಾಟಕವಾಡಿ ರುದ್ರಸರ್ಜನನ್ನು ಮಾತುಕತೆಗೆಂದು ಕರೆದ. ಮಗ ಮಾತುಕತೆಗೆಂದು ಹೊರಟಾಗ ಚೆನ್ನಮ್ಮಳಿಗೆ ಏನೋ ಕಳವಳ. ಒಳಗಿಂದೊಳಗೆ ಏನೋ ನಡೆಯಬಾರದ್ದು ನಡೆಯಲಿದೆ ಎಂಬ ಭೀತಿ ಅವಳನ್ನು ಆವರಿಸಿತು. ಕಳುಹಿಸದೆ ವಿಧಿ ಇರಲಿಲ್ಲ. ಮಾತುಕತೆಗೆಂದು ತೆರಳಿದ್ದ ದೇಸಾಯಿ ಪೆಚ್ಚು ಮೋರೆ ಹಾಕಿಕೊಂಡು ಬಂದ. ಅಮ್ಮ, ನಮ್ಮ ಸೇನೆಯ ಖರ್ಚಿಗೆಂದು ಮುಡಿಪಾದ ಖಾನಾಪುರ ಕ್ಷೇತ್ರವನ್ನು ಆಂಗ್ಲರಿಗೆ ಬಿಟ್ಟುಕೊಡಬೇಕಂತೆ. ಕಿತ್ತೂರಿಗೆ ಸೈನ್ಯದ ಅವಶ್ಯಕತೆ ಇಲ್ಲವಂತೆ. ನಮಗೆ ಅವರು ವಾರ್ಷಿಕ ಹದಿನೈದು ಸಾವಿರ ರೂಪಾಯಿಗಳನ್ನು ಪಿಂಚಣಿಯಾಗಿ ನೀಡುತ್ತಾರಂತೆ ಎಂದ. ಮಗ ತಂದ ಆಂಗ್ಲರ ಸುದ್ದಿಯನ್ನು ಕೇಳಿದ ರಾಣಿ ಚೆನ್ನಮ್ಮ ಕನಲಿ ಕೆಂಡವಾದಳು. ನಿರ್ಧರಿಸಲು ಅವರ್ಯಾರು? ಬಂಧು ಬಾಂಧವರೇ, ಸಾಧು ಜಂಗಮರೇ, ಹಿರಿಯರೇ, ಪೂಜ್ಯರೇ, ಯಾರವರು? ಬೆದರಿಕೆ ಬಲಾತ್ಕಾರಗಳಿಂದ, ಸುಳ್ಳು ವಂಚನೆಗಳಿಂದ ದೇಶ ಕಸಿಯುತ್ತಿರುವ ಠಕ್ಕರು, ಎಲ್ಲಿಂದಲೋ ಇಲ್ಲಿಗೆ ಬಂದು ಹಿಂಸಾಚಾರದಿಂದ ಸಿಕ್ಕಿದ್ದನ್ನೆಲ್ಲ ದೋಚುತ್ತಿರುವ ಪರಕೀಯ ಚೋರರು. ನಿರ್ಧರಿಸಬೇಕಾದವಳು ನಾನು ಹಾಗೂ ನನ್ನ ಕಿತ್ತೂರಿನ ಜನರು. ನಾನು ನಿರ್ಧಾರ ಮಾಡ್ತೇನೆ, ಈ ಬ್ರಿಟಿಷರಿಗೆ ಬುದ್ಧಿ ಕಲಿಸ್ತೇನೆ ಎಂದು ರೊಚ್ಚಿಗೆದ್ದ ಸಿಂಹಿಣಿಯಂತೆ ಘರ್ಜಿಸಿದಳು ಚೆನ್ನಮ್ಮ.
ಚೆನ್ನಮ್ಮನ ಅಣತಿಯಂತೆ ಕಿತ್ತೂರಿನ ಯುದ್ಧದ ಸಿದ್ಧತೆ ಸದ್ದಿಲ್ಲದೆ ನಡೆಯಿತು. ಹೊರಗೆ ಮಾತ್ರ ದೇಸಾಯಿ ಇಂಗ್ಲಿಷರೊಂದಿಗೆ ಸ್ನೇಹದಿಂದಿರುವಂತೆ ವರ್ತಿಸತೊಡಗಿದ. ಸಾವಿರದ ಎಂಟುನೂರ ಇಪ್ಪತ್ತೆರಡರ ಸಮಯ ಧಾರವಾಡದ ಕಲೆಕ್ಟರ್ ಥ್ಯಾಕರೆ ಶಿವಲಿಂಗ ಸರ್ಜ ದೇಸಾಯಿಗೆ ಪತ್ರವೊಂದನ್ನು ಬರೆದ. ಕಳ್ಳಕಾಕರು ದರೋಡೆಕೋರರಿಗೆ ನಿನ್ನ ರಾಜ್ಯದಲ್ಲಿ ಆಶ್ರಯ ನೀಡ್ತಾ ಇದ್ದೀಯಾ, ಇದರಿಂದಾಗಿ ಸುತ್ತಲಿನ ಪ್ರಾಂತಗಳ ಜನರಿಗೆ ತೊಂದರೆಯಾಗ್ತಾ ಇದೆ, ಹೀಗೆ ಮುಂದುವರೆದರೆ ಕ್ರಮ ಕೈಗೊಳ್ಳಬೇಕಾದೀತು, ಎಚ್ಚರ ಎಂದು ಬರೆದ. ಪತ್ರವನ್ನು ಓದಿದ ಚೆನ್ನಮ್ಮಳಿಗೆ ಇದು ಕಿತ್ತೂರನ್ನು ಆಕ್ರಮಿಸಲು ಆಂಗ್ಲರು ಇಟ್ಟಿರುವ ಎರಡನೇ ಹೆಜ್ಜೆ ಎಂಬುದು ಸ್ಪಷ್ಟವಾಯಿತು. ಅದೇ ಹೊತ್ತಿಗೆ ರುದ್ರಸರ್ಜನು ಅನಾರೋಗ್ಯದಿಂದ ಹಾಸಿಗೆ ಹಿಡಿದ. ಒಂದೆಡೆ ರಾಜ್ಯ ಆಡಳಿತದ ಭಾರ, ಮತ್ತೊಂದೆಡೆ ರೋಗಗ್ರಸ್ತ ಮಗನ ಆರೈಕೆ, ದಿನ ಬೆಳಗಾದರೆ ಆಂಗ್ಲರ ಬೆದರಿಕೆಗಳು, ರಾಜ್ಯದ ಒಳಗೂ ಶತ್ರುಗಳಿಗೆ ನೆರವಾಗಿ ನಿಂತ ದ್ರೋಹಿಗಳು. ಇಂಥ ವಿಕ್ಷಿಪ್ತ ಪರಿಸ್ಥಿತಿಯಲ್ಲೂ ರಾಣಿ ಚೆನ್ನಮ್ಮ ಮನಸ್ಥೈರ್ಯವನ್ನು ಕಳೆದುಕೊಳ್ಳಲಿಲ್ಲ. ಉತ್ತರಾಧಿಕಾರಿ ಇಲ್ಲದೆ ದೇಸಾಯಿಯ ಪೀಠ ರಿಕ್ತವಾಯಿತು ಎಂದರೆ ಆ ಕ್ಷಣವೇ ಆಂಗ್ಲರ ಸೇನೆ ಕಿತ್ತೂರಿನ ಬಾಗಿಲು ತಟ್ಟುತ್ತದೆ ಎಂಬುದನ್ನು ಅರಿತಿದ್ದ ಚೆನ್ನಮ್ಮ ಸಮೀಪದ ಬಂಧುವಾದ ಬಾಳಪ್ಪಗೌಡರ ಮಗ ಶಿವಲಿಂಗ ಎಂಬ ಬಾಲಕನನ್ನು ದೇಸಾಯಿಗೆ ದತ್ತು ಪಡೆದುಕೊಂಡಳು. ವಿಚಾರ ತಿಳಿದ ತ್ಯಾಕರೆ ಈ ದತ್ತು ಸ್ವೀಕಾರವನ್ನು ನಾವು ಒಪ್ಪಲಾರೆವು ಎಂದ. ಕಂಪನಿ ಸರಕಾರದಿಂದ ಮುಂದಿನ ಆದೇಶ ಬರುವ ತನಕ ಕಿತ್ತೂರು ಸಂಸ್ಥಾನದ ಭಂಡಾರಕ್ಕೆ ಬೀಗಮುದ್ರೆ ಹಾಕುತ್ತಾನೆ. ಹೆಡೆ ತುಳಿದ ನಾಗಿಣಿಯಂತಾದಳು ಚೆನ್ನಮ್ಮ. ತ್ಯಾಕರೆ ಮೊಹರು ಮಾಡಿದ್ದ ಭಂಡಾರದಲ್ಲಿ ಕುಲದೇವತೆಯ ವಿಗ್ರಹವೂ ಇತ್ತು. ಆಂಗ್ಲರಿಗೆ ತಿಳಿದಿಲ್ಲದ ಗುಪ್ತ ಮಾರ್ಗದ ಮೂಲಕ.